ನಿಮ್ಮ ಮಕ್ಕಳಿಗೆ ಉತ್ತಮವಾದ ಗುರುಕುಲ ಮಾದರಿಯ ಶಿಕ್ಷಣ ನಮಗೆ ಹತ್ತಿರವಾದ ಸ್ಥಳದಲ್ಲೇ ಇದೆ. ಅದು ಎಲ್ಲಿ ಅಂತ ಹೇಳಿದರೆ ಇವತ್ತು ನಾನು ಅದನ್ನು ತೋರ್ಸಕ್ಕೆ ಹೊರಟಿದ್ದೀನಿ. ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಕೊನೆಯ ತನಕ ನೋಡಿ. ಎಲ್ಲಿ ಅಂತೇಳಿ ನಾನು ಹೇಳ್ತೀನಿ. ನಮಗೆ ನಮ್ಮ ಮಕ್ಕಳಿಗೆ ಹತ್ತಿರವಾದ ಜಾಗದಲ್ಲೇ ಇದೆ ಅದು. ಜಾಸ್ತಿ ದೂರ ಹೋಗಬೇಕು ಅನ್ನೋದು ಏನೂ ಇಲ್ಲ. ಗುರುಕುಲ ಮಾದರಿಯ ಅಂದರೆ ಹಿಂದಿನ ಕಾಲದಲ್ಲಿ ಯಾವ ಥರದಲ್ಲಿ ಗುರುಕುಲ ಮಾದರಿ ಇರ್ತಾ ಇತ್ತು, ಇಲ್ಲೂ ಅದೇ ಥರ ಇದೆ. ನನಗೆ ಹೇಗೆ ಗೊತ್ತು ಅಂದರೆ ಅಲ್ಲಿಗೆ ನಮ್ಮ ಮಗಳನ್ನ ಸೇರಿಸಿದ್ದೀವಿ. ಸೇರ್ಸೋಕ್ಕೆ ಅಂತೇಳಿ ಇವತ್ತು ಹೋಗ್ತಾ ಇದ್ದೀವಿ. ಅಡ್ಮಿಷನ್ ಎಲ್ಲ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಉತ್ತಮ ಗುಣಮಟ್ಟದ ಶಿಕ್ಷಣ ಕಡಿಮೆ ಫೀಸಲ್ಲಿ ಸಿಗ್ತಾ ಇದೆ. ನಮ್ಮಂತಹ ಮಧ್ಯಮ ವರ್ಗದ ಜನರು ಸಹ ಸೇರಿಸ್ಬೋದಾದಂತಹ ಕಾಲೇಜು. 1ನೇ ತರಗತಿಯಿಂದಲೇ ಸೆಕೆಂಡ್ PUC ತನಕನೂ ಅಲ್ಲಿ ಇದೆ. ನಾವಿವತ್ತು ಹೊರಟಿರೋದು ಸಕಲೇಶ್ಪುರದಿಂದ. ಸಕಲೇಶ್ಪುರದಿಂದ ಎಲ್ಲಿ ಅಂದರೆ ನಮಗೆ ಹತ್ತಿರವಾದ ಸಕಲೇಶ್ಪುರದಿಂದ ಬರೀ 150 ಕಿಲೋಮೀಟರ್ ದೂರದಲ್ಲಿರುವಂತಹ ಕಾರ್ಕಳ ಎಂಬ ಊರು. ಕಾರ್ಕಳದಲ್ಲಿ ಎಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ವಿದ್ಯಾಸಂಸ್ಥೆಗಳೆಲ್ಲ ಅಲ್ಲಿ ಇದೆ. ಇದು ಈ ವರ್ಷ ಮೊದಲನೇ ವರ್ಷದ ಓಪನಿಂಗ್. ಈ ವರ್ಷನೇ ಫಸ್ಟ್ ಓಪನ್ ಆಗ್ತಾ ಇರೋದು. ಇಲ್ಲಿ 1ನೇ ಕ್ಲಾಸಿಂದ ಫಸ್ಟ್ PU ತನಕ ಇದೆ. ನೆಕ್ಸ್ಟಿಗೆ ಸೆಕೆಂಡ್ PU. ಇಲ್ಲಿ ಗುರುಕುಲ ಮಾದರಿ ಅಂತ ಹೇಳಿದರೆ ಯಾವ ಥರ ಅಂದರೆ ಅಲ್ಲಿ ದನ ಕರುಗಳ ಬಗ್ಗೆ ಗೊತ್ತಿಲ್ಲದ ಮಕ್ಕಳಿಗೆ ದನ ಕರುಗಳದಿದೆ, ಭಜನೆ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಸ್ವಿಮ್ಮಿಂಗ್ ಕಲಿಬೋದು, ಗ್ರೌಂಡ್ ಇದೆ ದೊಡ್ಡದಾಗಿ, ಎಲ್ಲ ಥರದ ಸ್ಪೋರ್ಟ್ಸ್ ಆಡ್ಬೋದು.
ಒಳಗೂ ಇದಾವೆ ನೋಡು ಒಳ್ಳೆ ಕಡೆ ಹಿಂದ್ಗಡೆನೂ ಇದಾವೆ.
ಒಂದೊಂದು ಕಾಲೇಜ್ಗಳಲ್ಲಿ ಸ್ಕೂಲ್ಗಳಲ್ಲಿ ಮಕ್ಕಳು ಬರೀ ಓದಬೇಕು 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 ಅನ್ನೋದೇ ಅಷ್ಟೇ ಇರುತ್ತೆ.
ನೋಡಿ, ಇದೆಲ್ಲ ಹುಲ್ಲು ಇವಕ್ಕೆ ಫುಲ್ ಕಳತೈತಲ್ಲ.
ಇಲ್ಲಿ ಆ ಥರ ಅಲ್ಲ, ಓದಲು ಬೇಕು, ಓದಿನ ಜೊತೆಗೆ ಆಟ ಪಾಠನೂ ಬೇಕು ಅಂತ ಹೇಳಿ ದೊಡ್ಡದಾಗಿ ಗ್ರೌಂಡ್ ಮಾಡಿ ಎಲ್ಲ ಥರದ್ದು ಆಟಗಳು ಇದೆ.
ನೋಡಿ ಅಷ್ಟೇ.
ಮಕ್ಕಳಿಗೆ ಯಾವ್ಯಾವ ಕ್ರೀಡೆಯಲ್ಲಿ ಉತ್ತಮವಾದ ಆಸಕ್ತಿ ಇದೆ ಅವರು ಅದನ್ನೇ ತಗೋಬೋದು, ಒತ್ತಾಯ ಏನೂ ಇಲ್ಲ. ಅಲ್ಲಿ ಯೋಗ ಇದೆ, ಡ್ಯಾನ್ಸ್ ಇದೆ, ಕರಾಟೆ ಇದೆ, ದೊಡ್ಡ ದೊಡ್ಡ ಮಕ್ಕಳಿಗೂ ಸ್ವಿಮ್ಮಿಂಗ್ ಪೂಲ್ ಇದೆ. ಅವ್ರದ್ದೇ ಆದಂತಹ ಸ್ವಂತ ಜಮೀನಿನಲ್ಲಿ ಅವರು ಬೇಸಾಯ ಮಾಡೋದು ಹೇಗೆ ಅಂಥೇಳಿ ಈಗಿನ ಕಾಲದಲ್ಲೂ ಹೇಳ್ಕೊಡ್ತಾ ಇದ್ದಾರೆ ಅಂದರೆ ಎಷ್ಟು ಗ್ರೇಟ್ ಇರ್ಬೋದು ಲೆಕ್ಕ ಹಾಕಿ. ನಾವು ಹೋಗ್ತಾ ಇರೋದು ಕಾರ್ಕಳದ ಸಾಣೂರು ಎಂಬ ಊರಲ್ಲಿ, ರಾಧಾ ಫಾರ್ಮ್ಸ್ ಸಾಣೂರು. ಅಲ್ಲಿ ರಾಜೇಶ್ವರಿ ನ್ಯಾಷನಲ್ PU college ತುಂಬ ಚೆನ್ನಾಗಿದೆ. ತುಂಬ ಉತ್ತಮವಾದ ಶಿಕ್ಷಕರ ವರ್ಗ ಇದೆ, ಉಪನ್ಯಾಸಕರ ವರ್ಗ ಇದೆ. ಈ ವರ್ಷ ಮೊದಲ ವರ್ಷ ಅಂಥೇಳಿ ಯಾರು ಈ ವರ್ಷ ಫಸ್ಟು ಹೇಗಿರುತ್ತೋ ಏನೋ ಏನೂ ತಿಳಿಬೇಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾವು ಅದಕ್ಕೋಸ್ಕರನೇ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ ಅಂದರೆ ಮನ್ಸು ಮಾಡಿ ಅಲ್ಲಿ ಇರೋಂಥವ್ರು, ನಾವು ನೋಡಿದ ಮಟ್ಟಿಗೆ ಅಲ್ಲಿ ಅಡ್ಮಿಷನ್ ಆಗಿರೋಂತಹ ಮಕ್ಕಳು ಎಲ್ಲ ಕನಕಪುರ, ವಿಜಯನಗರ, ಧಾರವಾಡ, ಬಳ್ಳಾರಿ, ಆಂಧ್ರ, ಬಾಂಬೆಯಿಂದನೂ ಬಂದಿದ್ದಾರೆ. ಅಷ್ಟು ಚೆನ್ನಾಗಿ ಫೇಮಸ್ ಆಗಿದೆ ಈ ವರ್ಷನೇ. ನೆಕ್ಸ್ಟಿಂದ ಅಲ್ಲಿ ಸೀಟ್ ಸಿಗೋದೇ ಡೌಟ್ ಆಗ್ಬೋದು.
ಆಮೇಲೆ
ಅದಕ್ಕೆ ನಿಮ್ಮ ಮಕ್ಕಳನ್ನ ಈ ವರ್ಷನೇ ಅಲ್ಲಿ ಅಡ್ಮಿಷನ್ ಮಾಡಿ. ಇದು ಯಾವುದೇ ಪ್ರಮೋಷನಿಗಾಗಿ ಅಲ್ಲ ನಾನು ಮಾಡ್ತಾ ಇರೋದು. ನಾನು ನನ್ನ ಮಗಳನ್ನ ಅಲ್ಲಿ ಸೇರಿಸಿದ ಮೇಲೆ ಗೊತ್ತಾಗಿದ್ದು, ನನ್ನಂತಹ ಎಷ್ಟೋ ಪೋಷಕರಿಗೆ ಇಲ್ಲೂ ಒಂದು ಈ ಥರದ ವಿದ್ಯಾಸಂಸ್ಥೆ ಇದೆ, ಇಷ್ಟು ಹತ್ತಿರದಲ್ಲೇ ನಮಗೆ ಕೈಗೆಟುಕುವಂತಹ ಫೀಸ್ಗಳಲ್ಲೇ ಸಿಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಎಲ್ಲೆಲ್ಲೋ ಮಕ್ಕಳನ್ನ ಕರ್ಕೊಂಡೋಗಿ ಹಾಕ್ತೀವಿ. ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನ ಎಲ್ಲೆಲ್ಲೋ ಹಾಕಕ್ಕೆ ಹೋಗಬೇಡಿ. ಇಲ್ಲೇ ನಮಗೆ ಹತ್ತಿರವಾದ ಜಾಗದಲ್ಲೇ ಇದೆ.
ಇದೊಂದು
ಕಾರ್ಕಳ, ಕಾರ್ಕಳದಿಂದ ಸಾಣೂರು, ಸಾಣೂರಿಂದ Radha Farms, Rajeshwari National School and PU college ಅಂತೇಳಿ ಇದೆ.
ಬೇಡ, ಡಾಕ್ಯುಮೆಂಟ್ಸ್ ಎಲ್ಲ ಬೇಕಲ್ಲ ಇದು. ಇದು ತಗೋಬೇಕಾ?
ನಿಮ್ಮ ಮಕ್ಕಳನ್ನ ನೀವು ಆದಷ್ಟು ಇಲ್ಲೇ ಸೇರ್ಸೋಕ್ಕೆ ಟ್ರೈ ಮಾಡಿ. ನೆಕ್ಸ್ಟಿಗಾದ್ರೂ ಸರಿ. ಈ ವರ್ಷ ಎಲ್ಲ ಫುಲ್ ಅಡ್ಮಿಷನ್ ಆಗಿದೆ. ಈ ವರ್ಷ ಎಲ್ಲರದ್ದು ಅಡ್ಮಿಷನ್ ಆಗಿರುತ್ತೆ ಆಲ್ಮೋಸ್ಟು. ನಾವು ವೀಡಿಯೋ ಮಾಡಬೇಕಾದ್ರೇ ಲೇಟ್ ಆಯಿತು. ಯಾಕೆ ಅಂದರೆ ಅಲ್ಲಿ ಇನ್ನೂ ಕೆಲಸಗಳು, ನಾವು ಫಸ್ಟ್ ಅಡ್ಮಿಷನಿಗೆ ಹೋದಾಗ ಇನ್ನೂ ಅಲ್ಲಿ ಕೆಲಸ ಏನೂ ಆಗಿರಲಿಲ್ಲ. ಅದಕ್ಕೋಸ್ಕರ ನಾವು ವೀಡಿಯೋನೂ ಇವತ್ತು ಸರಿ ಮಾಡೋಕ್ಕಾಗಿಲ್ಲ. ಯಾಕೆ ಅಂದರೆ ತುಂಬ ಜನ ಪೇರೆಂಟ್ಸ್ ಇದ್ದಾರೆ, ಅವ್ರ ಮಧ್ಯದಲ್ಲೆಲ್ಲ ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ.
ಗಾಡಿಯಲ್ಲಿ ನಿಲ್ಸಿದ್ದಪ್ಪ. ಅಲ್ಲೇ ನಿಲ್ಸಿ ಬಂದಿಲ್ಲ.
ಇನ್ನೊಂದು ಸಲ ಮಗಳನ್ನ ನೋಡ್ಕೊಬರೋಕ್ಕೆ ಅಂತೇಳಿ ಹೋದಾಗ ಚೆನ್ನಾಗಿ ವೀಡಿಯೋ ಮಾಡ್ತೀವಿ. ಅಲ್ಲಿ ಹಾಸ್ಟೆಲ್ ವ್ಯವಸ್ಥೆ ಇದೆ, ಊಟ ವೆಜ್ಜು ನಾನ್ ವೆಜ್ಜು ಎಲ್ಲ ಇದೆ. ವಾರದಲ್ಲಿ 2 ಸಲ ಫೋನಿನ ವ್ಯವಸ್ಥೆ ಇದೆ. ಎಲ್ಲ ಹಾಸ್ಟೆಲಲ್ಲಿ ಯಾವ ರೀತಿ ಇರುತ್ತೆ ಅದೇ ರೀತಿ ಇರುತ್ತೆ. ಯಾಕೆಂದರೆ ನಾವು ಮಗಳನ್ನ ಹೊರಗಡೆ ಬಿಟ್ಟಿದ್ದಿದ್ದು ಫಸ್ಟ್ ಟೈಮ್ ಅಲ್ಲ, ಹಾಸ್ಟೆಲ್ ಇದೆಲ್ಲ ನಾವು ನೋಡಿರಲಿಲ್ಲ ಫಸ್ಟ್ ಟೈಮ್. ನಾವು ಬಿಡೋಕ್ಕೆ ಅಂತೇಳಿ ಹೋಗಿದ್ದೀನಿ, ಎಲ್ಲ ಪೇರೆಂಟ್ಸಿಗೂ ಊಟದ ವ್ಯವಸ್ಥೆನ ಮಾಡಿದರು. ತುಂಬ ಅಂದರೆ ತುಂಬ ನೀಟಾಗಿದೆ. ಯಾಕೆಂದರೆ ಈ ವರ್ಷ ಹೊಸ ಬಿಲ್ಡಿಂಗು ಚೆನ್ನಾಗೇ ಇರುತ್ತೆ. ಮುಂದೆ ಮುಂದಕ್ಕೆ ಗೊತ್ತಿಲ್ಲ, ಈ ವರ್ಷಕ್ಕೆ ತುಂಬ ಚೆನ್ನಾಗಿದೆ. ಮುಂದೆ ಮುಂದಕ್ಕೂ ಚೆನ್ನಾಗಿ ಇಡ್ತಾರೆ ಅಂತ ಗೊತ್ತು. ಅಲ್ಲಿನ ಪ್ರಾಂಶುಪಾಲರು ಬೇರೊಂದು ದೊಡ್ಡ ವಿದ್ಯಾಸಂಸ್ಥೆಯಲ್ಲಿ 25 ವರ್ಷ ಸರ್ವೀಸ್ ಆಗಿ ಬಂದಂಥವ್ರು, ಮತ್ತು RSS ಅಲ್ಲಿ ಕಾರ್ಯಕರ್ತರಾಗಿರೋಂತಹ ಪ್ರಾಂಶುಪಾಲರು ಅವರು. ನಾವು ಅಲ್ಲಿ ಇಲ್ಲಿ ಹೋಗಿ ಹುಡ್ಕೋಕ್ಕಿಂತ ನಮಗೆ ಹತ್ತಿರವಾಗಿರೋ ಪ್ಲೇಸಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಚೆನ್ನಾಗಿದೆ. ಯಾಕೆಂದರೆ ಅವ್ರದ್ದು 25 ಎಕರೆ ತೋಟದ ಒಳಗಡೆನೇ ಅವರು ಕಟ್ಟಿರೋಂಥ ಕಾಲೇಜು. ಅವ್ರದ್ದು ಅಲ್ಲೇ ಫಾರ್ಮ್ ಹೌಸ್ ಇದೆ, ಅವ್ರದ್ದು ಮನೆಯೂ ಅಲ್ಲೇ ಇದೆ. ಪ್ರಾಂಶುಪಾಲರ ಮನೆ ಎಲ್ಲೋ ಏನೋ ಹುಡ್ಕಾಡಬೇಕು ಅನ್ನೋದು ಏನೂ ಇಲ್ಲ, ಕಾಲೇಜ್ ಎದುರುಗಡೆನೇ ಅವ್ರ ಮನೆ ಇದೆ. ನಾವು ಹಾಸ್ಟೆಲ್ ಒಳಗಡೆ ಹೋದಾಗ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. 4 ಜನಕ್ಕೆ 4 ಬೆಡ್ಡು ಎಲ್ಲ ಹೊಸ ಹೊಸದು ಈ ವರ್ಷ ತಂದು ಹಾಕಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎರಡೆರಡು ವಾಶ್ರೂಮ್ ಇದೆ. ಈ ವರ್ಷ ಆಗಿರೋದ್ರಿಂದ ತುಂಬ ನೀಟಾಗಿ ಇದೆ.
ಅಲ್ಲಿನ ದನಗಳ ಬಗ್ಗೆ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಗೊತ್ತೇ ಇರಲ್ಲ. 5ನೇ ಕ್ಲಾಸಿಂದನೂ ಹಾಸ್ಟೆಲ್ ವ್ಯವಸ್ಥೆ ಇದೆ.
ನೋಡಿ, ದೊಡ್ಡ ಕೊಂಬಿನ ನೋಡಿ ಮೇಲೆ.
ದನ ಅವರೇನೆ ಗೀರ್ ಹಸುಗಳನ್ನು ಸಾಕಿ, ನಾಟಿ ಹಸುಗಳು, ಗೀರ್ ಹಸುಗಳನ್ನು ಸಾಕಿ RSS ಅಲ್ಲಿರೋದ್ರಿಂದ ಅದೇ ಹಾಲುಗಳನ್ನು, ಹಾಲು
ಓ, ಅದು ಕೊಂಬೆ ಚೆನ್ನಾಗಿದೆ. ಹಾ, ಅದೆರಡು.
ಆ ದೊಡ್ಡ ಕೊಂಬಿದೆಯಲ್ಲ, ಆ ತಳಿ ಬೇರೆ.
ಮೊಸರನ್ನ ಮಕ್ಕಳಿಗೆ ಹಾಸ್ಟೆಲಲ್ಲಿ
ಇದೆಲ್ಲ ಗೀರ್ ತಳಿ.
ಅದು ಅಲ್ಲೆರಡು ಆ ಕಡೆ ಇದಿದೆಯಲ್ಲ, ವೈಟು ಮತ್ತೆ ಚುಕ್ಕಿ ಚುಕ್ಕಿ.
ಉಪಯೋಗಿಸ್ತಾ ಇದ್ದಾರೆ. ಎಷ್ಟು ಗ್ರೇಟ್ ಅಲ್ವಾ, ಎಲ್ಲೂ ಸಿಗಲ್ಲ. ನಾವು ಸಹ ನಮ್ಮ ಮಕ್ಕಳಿಗೆ ಪ್ಯಾಕೆಟ್ ಹಾಲು ಕೊಡ್ತೀವಿ ವಿನಃ ಈ
ಅದೇ ಅವು ಗೀರ್ ತಳಿ.
ಎಲ್ಲ ಇವೆಲ್ಲ ಒಂದೇನಾ?
ಥರ ಹಸು ಹಾಲು ಕೊಡೋದೇ ಇಲ್ಲ.
ಹಾ, ಅದು ಒಂದು ದೊಡ್ಡ ಕೊಂಬಿದೆಯಲ್ಲ.
ಅದರಲ್ಲೂ ಗೀರ್ ಹಸು ಅಂದರೆ ಎಷ್ಟು ಗ್ರೇಟ್.
ಹಾ, ಅದೊಂದು ಬೇರೆ.
ಗೀರ್ ಹಸುವಿನ ಹಾಲು, ತುಪ್ಪ, ಬೆಣ್ಣೆ ಎಲ್ಲ ಕಾಸ್ಟ್ಲಿನೇ ಇದೆ. ಅದು ಸಿಗೋದೂ ಇಲ್ಲ, ಅಷ್ಟು ದುಡ್ಡು ಕೊಟ್ರೂ ನಮಗೆ ಸಿಗೋದೂ ಇಲ್ಲ. ಅಂಥದ್ರಲ್ಲಿ ನಮ್ಮ ಮಕ್ಳಿಗೆ ಸಿಗ್ತಾ ಇದೆ ಅಂದರೆ ಅವ್ರು ಮಾಡಿರೋ ಪುಣ್ಯದಿಂದನೇ ಸಿಗ್ತಾ ಇದೆ. ಅಷ್ಟು ಗ್ರೇಟ್ ಅನ್ಬೋದು. ಅಲ್ಲಿ ಬಂದಿರೋಂತಹ ಗಂಡು ಮಕ್ಕಳಂತೂ ಕೊಟ್ಟಿಗೆ ಒಳಗಡೆನೇ ಇರ್ತಾಯಿತ್ತು. ಅಲ್ಲಿ ಚಿಕ್ಕ ಚಿಕ್ಕ ಕರುಗಳಿದ್ವು ತುಂಬ, ಅದನ್ನು ಆಟ ಆಡಿಸ್ತಾ, ಅದು ಮುದ್ದು ಮರಿ, ಚಿನ್ನು ಮರಿ ಅಂತೇಳಿ ಅದಕ್ಕೆ ಹುಲ್ಲಾಕಿ ಆಟ ಆಡ್ಸೋದು. ನಮಗೆ ಮಗಳನ್ನು ಬಿಡೋಕೆ ಹೋದಾಗ ನಾವು ಬೇಜಾರಾಗಿ ಹತ್ಕೊಂಡು ಬರ್ತೀವಿ ಅಂದ್ಕೊಂಡಿದ್ವಿ. ನಿಜವಾಗ್ಲೂ ಇಲ್ಲ, ನಮಗಂತೂ ತುಂಬ ಖುಷಿ ಇತ್ತು. ನಮಗೆ ಅಲ್ಲಿಂದ ಬರೋಕ್ಕೆ ಮನಸ್ಸಾಗಿರ್ಲಿಲ್ಲ ಅಷ್ಟು ಅಷ್ಟು. ನೀವು ಇಲ್ಲೇ ಇರಿ ಅಂತ ಹೇಳಿದ್ರೆ ನಾವು ಅಲ್ಲೇ ಇದ್ಬಿಡ್ತೀವಿ ಹೋಗಿ, ಅಷ್ಟು ಇಷ್ಟ ಆಗಿತ್ತು ನಮಗಂತೂ. ನೀವು ನಿಮ್ಮ ಮಕ್ಕಳನ್ನ ಅಲ್ಲಿಗೆ ಸೇರ್ಸೋಕ್ಕೆ ಟ್ರೈ ಮಾಡಿ. ಮತ್ತು ಕಾಲೇಜು ರೂಮ್ಗಳು, ಕಾಲೇಜ್ ರೂಮ್ ಅಂತಲ್ಲ, 1ನೇ ಕ್ಲಾಸಿಂದನೂ ಎಲ್ಲ ರೂಮ್ಗಳು, ಬೆಂಚಸ್ಸು, ಡೆಸ್ಕ್, ದೊಡ್ಡ ದೊಡ್ಡ ರೂಮ್ಗಳಿದೆ. ಆದರೆ ಇವ್ರ ಕ್ಲಾಸಿಗೆ ಫಸ್ಟ್ PUCಗೆ ಅಡ್ಮಿಷನ್ ಆಗಿರೋದು 40 ಜನ ಮಾತ್ರ. ಅದಕ್ಕೆ ನೀಟಾಗಿ ಈ ಸಲ ಪಾಠ ಮಾಡ್ತಾರೆ ಅಂತೇಳಿ ಅಂದ್ಕೊಂಡಿದ್ದೀವಿ. ರಿಸಲ್ಟ್ ಬರಬೇಕಲ್ವ ಅವರಿಗೆ, ರಿಸಲ್ಟ್ ಬರೋದಕ್ಕಿಂತನೂ ಅಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಸಿಗುತ್ತೆ ಅನ್ನೋದು. ತುಂಬ ಕಟ್ಟಡನೂ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ಅಷ್ಟು ಚಿಕ್ಕ ಮಕ್ಕಳೇ ಯಾರು ಪೇರೆಂಟ್ಸ್ ಬಿಟ್ಟು ಹೋಗ್ಬೇಕಾದ್ರೆ ಅಷ್ಟು.